Hi friends, welcome to my channel. ನಾನು ಆನಂದ ಪವನ ಭಾಳ ದಿವಸ ಆದಮೇಲೆ ಹೊರಗೆ ಹೋಗ್ಬೇಕಂತೇಳಿ ಸಿರಿಮನೆಗೆ ಹೋಗಿ ಒಳ್ಳೆ ಊಟ ಮಾಡ್ಕೊಂಡು ಅಲ್ಲಿಂದ ಸೀದಾ ಹೋಗಿದ್ದೆ ದೇವ್ರ ಬೆಳಕೆರೆಗೆ. ದೇವ್ರ ಬೆಳಕೆರೆಯಲ್ಲಿ ಒಳ್ಳೆ ವ್ಯೂ ಎಂಜಾಯ್ಮೆಂಟ್ ಮಾಡಿಕೊಂಡು ಒಳ್ಳೆ ಫೋಟೋ ತಕ್ಕೊಂಡು ನಮ್ಮದೇ ಆದ ಫೋಟೋಗಳ ಸ್ಟಿಲ್ನ ನಿಂತ್ಕೊಂಡಿದ್ವಿ. ಅಷ್ಟರಲ್ಲೇ ನಮ್ಮ ಪವನ ಲೈಫ್ ಹಿಂಗೆ ಅಂತ ಅಂದ್ಕೊಂಡು ಒಂದು ಸ್ಟಿಲ್ ಕೊಟ್ಟಿದ್ದ. ಆನಂದನು ನಂದು ಒಂದಿರಲಿ ಅಂತೇಳಿ ಲೈಫು ಹಿಂಗೇನೆ ಗುರು ಅಂತೇಳಿ ಅವನೊಂದು ಸ್ಟಿಲ್ ಕೊಟ್ಟ. ಅಲ್ಲಿಂದ ಆಗಿದ್ದೇ ಆಗಲಿ ಗುರು, ನಾವು ತೆಪ್ಪನ್ನು ಟ್ರೈ ಮಾಡೇ ಬಿಡೋಣ ಅಂತೇಳಿ ನಾನು ಪವನ ಆನಂದ ಡಿಸೈಡ್ ಮಾಡಿ ಹೋದ್ವಿ.
ರವೇಣ, ಎಷ್ಟು ವರ್ಷ ಸರ್ವಿಸ್?
ಒಂದ 26 ವರ್ಷ.
ಹಾ, ಬಬ್ಬ ಹಬ್ಬ ತೆಪ್ಪದ ಫಸ್ಟ್ ಸರ್ವಿಸ್. ನಮ್ಮ ಆನಿ, ನಾನು ಎಲ್ಲರೂ ಹೋಗ್ತಾ ಇದೀವಿ ತೆಪ್ಪದಲ್ಲಿ ಬ್ರೋಸ್.
ನಿನಗೆ ಅವರಿಗೆಲ್ಲ. ಹೋಗಿಲ್ಲ ನೀ?
ಫಸ್ಟ್ ಏ ನಾನು ಸಣ್ಣನಿದ್ದಾಗ ಹೋಗಿದ್ದೆ, ಫಸ್ಟ್ ಟೈಮ್ ಹೋಗ್ತಿರೋದು ನಮ್ಮ ರವಣ್ಣನ ಜೊತೆಗೆ.
ಹೊಗೇನಕಲ್ ಒಳಗೆ. ಸ್ಲೀಪರ್ ಬಿಡು.
ಅಣ್ಣ ಸ್ಲಿಪ್ಪರ್ ಬಿಡೋಕ? ಸರಿ. ಏ ಲಕ್ಷ್ಮೀನಣ್ಣ
ತಗನತ್ ಬಾರ ಮರಿ ಅಲ್ಲಿ. ಏ ಬಾರ, ಮುಂದೈತ್ ಬಾ, ಮುಂದೈತ್. ನಾನ್ ತೆಗಿಸ್ತಂಬ, ಹೆಂಗ್ ತೆಗಿಬೇಕು? ನಾನು ಹುಡುಗಿಯರ್ ಕೂಡ ಆಡಿದೆ ನಾನು.
ಆಯ್ತು ಬ್ರೋ.
ಏ
ಏ
ಮತ್ತ
ನನ್ ತೆಗಿಲ್ಲ,
ನೀರು ಸ್ವಲ್ಪ ಎಳ್ದಾಕ.
ಕುತ್ಕ, ಕೆಳಗ್ ಕುತ್ಕ. ನೀನ್ ಹೆಂಗ್ ಕುತ್ಕೊಂಡ್ ಹಂಗೆ ಕುತ್ಕೋಬೇಕು.
ಹಿಡ್ಕೊಳ್ಳಲ್ಲ.
ಹಿಂಗೆ.
ಏ 100 ಮೀಟರ್.
ಏ ಡೆಡ್ಲೈನ್ ಎಲ್ಲ ಹಾಕತ್ತಣ ಅಲ್ಲಿ ಗಾಳಿ ಗಾಳಿ.
ನಮ್ ರವಣ್ಣ ಎಲ್ಲ ಮಟ್ಟ ಕರ್ಕೊಂಡು ತೆಗಿಲ್ಲ ತೆಗಿಲ್ಲ ಅದು.
ಬಾಣ, ನಾನ್ ತೆಗಿಸ್ತಾ ಬಾಣ ನೀನು. ಓಯ್.
ಏ
ಹತ್ತಣ, ನೀನ್ ಎದ್ರ ಬೇಡ, ನಾನು ಅದನ್ನ ನೀನ್ ಯಾಕೆ ಎದುರ್ಸ?
ಬಾರಲ್ಲೇ ಹುಡ್ಗ,
ಕುತ್ಕ ಅಲ್ಲಿ, ಕುತ್ಕ ಅಲ್ಲಿ.
ಕೂತ್ಕೊಳ್ಳಲ್ಲೇ ಹುಡ್ಗ.
ನಾನು ಹೆಂಗ್ ಕುಂದ್ರಸಿದ್ರೆ ಹಂಗೆ ಕುತ್ಕೋಬೇಕು.
ಆಯ್ತಣ್ಣ.
ಏ ಅದ ಒಂದ ಫೋನ್ಯಾಗ ತೆಗೆದು ತಗೊಂಡಿ, ಎಷ್ಟು ಬೇಕಷ್ಟು ಫೋಟೋ.
ಏ ಹುಡ್ಗ
ರೈಟ್, ಓಕೆ.
ಅಣ್ಣ ಓಕೆ.
ಓಕೆ, ನಾವ್ ಹೆಂಗ್ ಕುಂದ್ರಿಸಿರ್ತಾನ ಹಂಗೆ ಕುತ್ಕೋಬೇಕು.
ಮಮ್ಮ, how is experience bro?
Experience ಹೊಗೇನಕಲ್ ಫಾಲ್ಸ್ ಅಲ್ಲ, ಹೊಗೇನಕಲ್ ಫಾಲ್ಸ್ ಮೋಸಿ ನಾನು
ಲೇ ಆನೆ
ತಡಿ, ಏನಕ್ಕೆ ಏನಕ್ಕೆ ಹಚ್ಬೇಡ, ಸುಮ್ ಸಿಂಪಲ್ ಆಗಿ.
ಅಲ್ಲ.
ನನ್ ತೆಗಿಲ್ಲ. ಏ ಯಪ್ಪ boat bro, weekend with Ananda.